ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೂರ್ಯನ ಶಕ್ತಿಯನ್ನು ಹೊತ್ತುಕೊಂಡಿರುವ ಸಿಂಹರಾಶಿಯ ಆತ್ಮೀಯ ಬಂಧುಗಳೇ, ನಿಮಗೆ ಇಂದು ತಿಳಿಸಬೇಕಾದ ವಿಷಯ ಅತ್ಯಂತ ಗಂಭೀರ ಮತ್ತು ಎಚ್ಚರಿಕೆಯಿಂದ ಗಮನಿಸಬೇಕಾದದ್ದು. ನಿಮ್ಮ ಜೀವನದಲ್ಲಿ ಈಗಾಗಲೇ ನೀವು ಅನುಭವಿಸುತ್ತಿರುವ ಕೆಲವು ಅಶಾಂತಿ, ಹಣಕಾಸಿನ ಒತ್ತಡ, ಮಾನಸಿಕ ಗೊಂದಲಗಳು ಯಾವುದೋ ಕಾರಣ ಇಲ್ಲದೇ ಬರ್ತಾ ಇವೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ಯಾಕೆಂದರೆ ನಿಮ್ಮ ಸುತ್ತಲೂ ಇರುವ ಒಬ್ಬ ಮಹಿಳೆ, ವಿಶೇಷವಾಗಿ ಈ ಹೆಸರಿನ ಆರಂಭವಾಗುವ ಮಹಿಳೆ ನಿಮ್ಮ ಜೀವನದಲ್ಲಿ ದೊಡ್ಡ ಅಡ್ಡಿ, ಎಲ್ಲದಕ್ಕೂ ಅಡ್ಡಿಯನ್ನು ಪಡಿಸುವ ಶಕ್ತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾಳೆ. ಅವಳು ಹೊರಗೆ ತುಂಬ ಒಳ್ಳೆಯವಳಂತೆ ನಟಿಸ್ತಾ ಒಳಗೆ ನಿಮ್ಮ ನಾಶಕ್ಕಾಗಿ ಯೋಚನೆ ಮಾಡ್ತಿದ್ದಾಳೆ ಎಂಬ ಈ ಸತ್ಯವನ್ನು ದೇವರು ಈಗ ನಿಮಗೆ ಬಯಲು ಮಾಡ್ತಿದ್ದಾನೆ. ಸಿಂಹರಾಶಿಯವರೇ, ಈಗಲೂ ಕಣ್ಣು ತೆರೆದುಕೊಳ್ಳದಿದ್ರೆ ಮುಂದೆ ಬರುವ ದಿನಗಳಲ್ಲಿ ಸಾಲ, ಅವಮಾನ, ಕಷ್ಟ, ಮನಸ್ತಾಪ ಎಲ್ಲವೂ ಒಂದೇ ಸಮಯದಲ್ಲಿ ನಿಮ್ಮ ಮೇಲೆ ಬೀಳುವ ಸಾಧ್ಯತೆ ಇದೆ. ಜನವರಿ ತಿಂಗಳ ನಂತರ ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆಗಳು ಸಂಭವಿಸುತ್ತೆ. ನೀವು ಕನಸು ಕಾಣದ ರೀತಿಯಲ್ಲಿ ಪರಿಸ್ಥಿತಿಗಳು ತಿರುವು ಪಡೆಯುತ್ತೆ. ಆದರೆ ಅದು ನಿಮ್ಮ ಜಾಗೃತಿಯ ಮೇಲೆ ಅವಲಂಬಿತವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆದಿದೆ. ಆದರೆ ತಪ್ಪು ಜನರನ್ನು ನಂಬಿದರೆ ಅದೇ ಅದೃಷ್ಟನೇ ಶಾಪವಾಗಿ ಬದಲಾಗಬಹುದು. ಸಿಂಹರಾಶಿಯವರೇ, ನೀವು ದುರ್ಗಾಮಾತೆಯ ಭಕ್ತರಾಗಿದ್ದರೆ ಈಗಲೇ ಜೈ ದುರ್ಗಾಮಾತೆ ಅಂತ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ದೇವಿಯ ಕೃಪೆ ನಿಮ್ಮ ಮೇಲೆ ಇರಲಿ. ಈ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಜೀವನದ ಹಲವಾರು ಅಂಶಗಳಲ್ಲಿ ಪರಿವರ್ತನೆ ಅನ್ನೋದು ಕಾಣಿಸಿಕೊಳ್ಳುತ್ತೆ. ಯಾವ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು, ಯಾವ ದೇವರನ್ನು ಆರಾಧನೆ ಮಾಡಿದರೆ ರಕ್ಷಣೆ ಸಿಗುತ್ತೆ, ಯಾವ ದಾರಿಯನ್ನು ಹಿಡಿದರೆ ಯಶಸ್ಸು ದೊರೆಯುತ್ತೆ ಎಂಬ ಎಲ್ಲ ರಹಸ್ಯಗಳನ್ನು ಜ್ಯೋತಿಷ್ಯ ಸ್ಪಷ್ಟವಾಗಿ ಸೂಚಿಸುತ್ತೆ. ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಇರುವ ಕೆಲವು ಗ್ರಹಗಳ ಸ್ಥಿತಿಯಿಂದ ನಿಮಗೆ ಅಪಾರ ಲಾಭದ ಅವಕಾಶಗಳು ಇದ್ರೂ ಕೂಡ ಆ ಒಬ್ಬ ಮಹಿಳೆಯ ದುಷ್ಟ ದೃಷ್ಟಿಯಿಂದ ಅವು ವಿಳಂಬ ಆಗ್ತಾ ಇವೆ. ಅವಳು ನಿಮ್ಮ ಬಗ್ಗೆ ಹೊರಗೆ ಸಹಾನುಭೂತಿ ತೋರಿಸಿದ್ರು ಕೂಡ ಒಳಗೆ ನಿಮ್ಮ ಪ್ರಗತಿಯನ್ನು ಸಹಿಸಲಾರದ ಮನಸ್ಸನ್ನು ಹೊಂದಿದ್ದಾಳೆ. ಈ ಸಮಯದಲ್ಲಿ ನೀವು ಸಣ್ಣ ಪರಿಹಾರಗಳನ್ನು ಅನುಸರಿಸಿದ್ದೇ ಆದರೆ ದೊಡ್ಡ ವಿಪತ್ತುಗಳಿಂದ ತಪ್ಪಿಸಿಕೊಳ್ಬಹುದು. ಸಿಂಹರಾಶಿಯವರು ಈಗಾಗಲೇ ಎದುರಿಸಿದ ಅವಮಾನ, ನೋವು, ಸಂಕಟಗಳೆಲ್ಲ ಶೀಘ್ರದಲ್ಲೇ ದೂರ ಆಗುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಹಣ, ಗೌರವ, ಸ್ಥಾನಮಾನ ಎಲ್ಲವೂ ಕೂಡ ಮರಳಿ ಬರುತ್ತೆ. ಉದ್ಯಮಿಗಳಾದ ಸಿಂಹರಾಶಿಯವರಿಗೆ ವ್ಯಾಪಾರದಲ್ಲಿ ಅಚ್ಚರಿಯ ಲಾಭ, ಹಿಂದೆ ಮಾಡಿದ ಹೂಡಿಕೆಗಳಿಂದ ಉತ್ತಮ ಆದಾಯ, ಹೊಸ ಒಪ್ಪಂದಗಳು ಲಭಿಸುವ ಸೂಚನೆ ಇದೆ. ನಿಮ್ಮ ರಾಜಾಧಿಪತಿ ಸೂರ್ಯನ ಬಲದಿಂದ ಮತ್ತು ಕುಜ, ಬುಧ, ಗುರುಗಳ ಅನುಗ್ರಹದಿಂದ ನಿಮ್ಮ ಆತ್ಮವಿಶ್ವಾಸ ಮತ್ತು ಶಕ್ತಿ ದುಪ್ಪಟ್ಟು ಆಗುತ್ತೆ. ಆದರೆ ಖರ್ಚಿನ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಶನಿ ನಿಮ್ಮ ಪರಿಶ್ರಮವನ್ನು ಪರೀಕ್ಷೆ ಮಾಡ್ತಿದ್ದಾರೆ. ಆದರೆ ಭಯ ಪಡೋದಕ್ಕೆ ಹೋಗಬೇಡಿ. ಕಷ್ಟಪಟ್ಟು ಕೆಲಸ ಮಾಡಿದರೆ ಅವನು ಖಂಡಿತ ಪ್ರತಿಫಲ ನೀಡ್ತಾನೆ. ಕುಟುಂಬದವರೊಂದಿಗೆ ಸಮಯ ಕಳೆಯುವ ಅವಕಾಶ, ಸಹೋದರರಿಂದ ಬೆಂಬಲ, ಸ್ನೇಹಿತರ ಸಹಕಾರ ಕೂಡ ಸಿಗುತ್ತೆ. ವೈವಾಹಿಕ ಜೀವನದಲ್ಲಿ ಸಹಜವಾದ ಹೊಂದಾಣಿಕೆ, ಪ್ರೀತಿಯ ವಾತಾವರಣ ನಿರ್ಮಾಣವಾಗುತ್ತೆ. ಗುರುಬಲದಿಂದ ಪ್ರಭಾವಿ ವ್ಯಕ್ತಿಗಳ ಪರಿಚಯ, ವಿವಾಹ ಯೋಗ, ಮಕ್ಕಳ ಭಾಗ್ಯ ಕೂಡ ಬಲವಾಗುತ್ತೆ. ನೀವು ಹಿಂದೆ ಅನುಭವಿಸಿದ ಕೊರತೆಗಳೆಲ್ಲ ಈಗ ನಿಧಾನವಾಗಿ ಪೂರ್ಣತೆಯಾಗಿ ಬದಲಾಗುತ್ತೆ. ಇಷ್ಟು ದಿನ ನಿಮ್ಮನ್ನು ನಿರ್ಲಕ್ಷಿಸಿದವರು, ದೂರ ಉಳಿದವರು ಮತ್ತೆ ನಿಮ್ಮತ್ತ ಬರ್ತಾರೆ ಮತ್ತು ತಮ್ಮ ತಪ್ಪನ್ನು ಅರಿತಾರೆ. ಈ ಜನವರಿ ತಿಂಗಳು ಸಿಂಹರಾಶಿಯವರಿಗೆ ಅತ್ಯಂತ ಶಕ್ತಿಶಾಲಿ ಕಾಲಘಟ್ಟವಾಗಿದ್ದು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಅನ್ನೋದು ಆರಂಭವಾಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಸಿಂಹರಾಶಿಯವರು ಸಹಜವಾಗಿ ನಾಯಕತ್ವ ಗುಣವನ್ನು ಹೊಂದಿದವರು. ಯಾವುದೇ ಹೊಣೆಗಾರಿಕೆಯನ್ನು ಯಶಸ್ವಿಯಾಗಿ ನಿಭಾಯಿಸುವ ಶಕ್ತಿ ನಿಮಗೆ ಇದೆ. ಸೂರ್ಯನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಹೊಳಪು, ಗೌರವ, ಐಶ್ವರ್ಯ ಹೆಚ್ಚಾಗುತ್ತೆ. ಆದರೆ ಫ್ರೆಂಡ್ಸ್, ನೀವು ಯಾರಿಗಾಗಿ ನಿಮ್ಮ ಜೀವನದಲ್ಲಿ ತ್ಯಾಗ ಮಾಡಿದ್ದೀರೋ, ಯಾರಿಗಾಗಿ ನೋವು ಅನುಭವಿಸಿದ್ದೀರೋ ಅಂಥವರ ನಿಜವಾದ ಮುಖವಾಡ ಈಗ ನಿಮ್ಮ ಕಣ್ಣ ಮುಂದೆ ಬೀಳುತ್ತೆ. ಇದು ನಿಮಗೆ ತಾತ್ಕಾಲಿಕವಾಗಿ ನೋವು ತಂದರೂ ಕೂಡ ದೀರ್ಘಕಾಲದಲ್ಲಿ ನಿಮಗೆ ಮುಕ್ತಿಯನ್ನು ನೀಡುತ್ತೆ. ನಿಮ್ಮ ಯೋಚನಾ ಶಕ್ತಿ ಬಲವಾಗುತ್ತೆ. ಆದರೆ ಮೋಸ ಮಾಡಿದವರಿಂದ ದೂರ ಉಳಿಯೋದು ಅತ್ಯಗತ್ಯ. ದೇವರು ನಿಮಗೆ ಧೈರ್ಯ ಕೊಟ್ಟುತ್ತಾನೆ. ಅಚಾನಕ್ ಹಣದ ಹರಿವು ನಿಮ್ಮತ್ತ ಬರುತ್ತೆ. ಕೆಲಸದ ಸ್ಥಳದಲ್ಲಿ ಗೌರವ, ನಿರ್ಣಯಗಳಲ್ಲಿ ನಿಮ್ಮ ಪಾತಿಗೆ ಮೌಲ್ಯ ಸಿಗುತ್ತೆ. ನಿಮ್ಮನ್ನು ಅವಮಾನಿಸಿದವರೇ ಮುಂದೆ ಕ್ಷಮೆ ಕೇಳುವ ಸಮಯ ಬರುತ್ತೆ. ಧನಲಕ್ಷ್ಮೀ ದೇವಿಯ ಕೃಪೆಯಿಂದ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುತ್ತೆ. ಸಿಂಹರಾಶಿಯವರು ಹೊರಗೆ ಗಂಭೀರವಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗೆ ಭಾವನಾತ್ಮಕ ಸ್ವಭಾವ ಹೊಂದಿರ್ತಾರೆ. ಆದರೆ ಗುರಿ ಹಿಡಿದರೆ ಅದನ್ನು ಸಾಧಿಸಿಯೇ ಬಿಡ್ತಾರೆ. ವಿದೇಶ ಪ್ರಯಾಣ, ಅನೇಕ ಆದಾಯ ಮೂಲಗಳು, ಆಕಸ್ಮಿಕ ಧನಲಾಭದ ಯೋಗವಿದೆ. ವೈದ್ಯಕೀಯ, ತಾಂತ್ರಿಕ, ಸಾಹಿತ್ಯ ಮತ್ತು ಕಲೆ ಕ್ಷೇತ್ರಗಳಲ್ಲಿ ಸಿಂಹರಾಶಿಯವರು ಸಾಧನೆ ಮಾಡ್ತಾರೆ. ಆದರೆ ಕೋಪವನ್ನು ನಿಯಂತ್ರಿಸಬೇಕು. ಧ್ಯಾನ ಮತ್ತು ಯೋಗವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ದೇವರ ಮೇಲಿನ ನಂಬಿಕೆ ನಿಮ್ಮ ದೊಡ್ಡ ಬಲವಾಗಿರುತ್ತೆ. ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ನೆಮ್ಮದಿ ದೊರೆಯುತ್ತೆ. ಸ್ಪರ್ಧೆ ಹೆಚ್ಚಾದರೂ ನೀವು ಜಯವನ್ನು ಸಾಧಿಸ್ತೀರಾ. ವಿದ್ಯಾರ್ಥಿಗಳಿಗೆ ಹೊಸ ಅವಕಾಶಗಳು ಸಿಗುತ್ತೆ. ಆದರೆ ಎಚ್ಚರಿಕೆ ಏನಪ್ಪ ಅಂದರೆ, ಮುಂದಿನ ದಿನಗಳಲ್ಲಿ ಕ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಮಹಿಳೆಯೊಂದಿಗೆ ಅತಿಯಾದ ಸ್ನೇಹ, ಮಾತುಕತೆ ನಿಮಗೆ ಹಾನಿಕಾರಕವಾಗಿರುತ್ತೆ. ಅವಳು ನಿಮ್ಮ ಜೀವನವನ್ನು ಹಾಳು ಮಾಡಲು ಬಂದ ವ್ಯಕ್ತಿಯಾಗಿರಬಹುದು. ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಅವಳೊಂದಿಗೆ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಈ ದೃಷ್ಟಿಕೋನದಿಂದ ತಪ್ಪಿಸಿಕೊಳ್ಳೋದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಮನೆ ಸ್ವಚ್ಛಗೊಳಿಸಿ, ಮನೆ ಬಾಗಿಲಿಗೆ ಅಲೋವೆರಾ ಗಿಡ ಹಾಕಿ, ನಿಂಬೆ ಮೆಣಸು ಉಪಯೋಗ ಮಾಡಿ, ದೃಷ್ಟಿ ಗಣಪತಿ ಫೋಟೋ ಪೂಜಿಸಿ, ಪ್ರತಿ ಸೋಮವಾರ ಶಿವನಿಗೆ ಬಿಲ್ವಪತ್ರೆ ಅರ್ಪಣೆ ಮಾಡಿ. ಮಂಜುನಾಥ ಸ್ವಾಮಿಯ ಅನುಗ್ರಹದಿಂದ ನಿಮ್ಮ ಎಲ್ಲ ಸಂಕಟಗಳು ಕೂಡ ಪರಿಹಾರ ಆಗುತ್ತೆ. ಸಿಂಹರಾಶಿಯವರೇ, ಮುಂದೆ ನಿಮ್ಮ ಜೀವನ ಸುಖ, ಶಾಂತಿ, ಐಶ್ವರ್ಯದಿಂದ ತುಂಬಿರುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹಂಚಿಕೊಳ್ಳಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.